ಬಾಯಿಗೆ ಕಹಿ ದೇಹಕ್ಕೆ ಸಿಹಿ. ಆದರೆ ಸಕ್ಕರೆ ರೋಗ ಇರೋರು ಈ ಕಹಿಯಾದಂಥ ಹಾಗಲಕಾಯಿಯನ್ನೇ ಬಳಸೋದು ಹೆಚ್ಚು. ವಿಟಮಿನ್ ಎ, ಕ್ಯಾಲ್ಶಿಯಂ ಭರ್ಪೂರ್ ಇರುವಂಥ ಈ ಒಂದು ಹಾಗಲಕಾಯಿ ಯಾವ ರೀತಿ ನಾವು ಮಾಡಿಕೊಂಡು ಊಟದಲ್ಲಿ ಔಷಧಿಯಾಗಿರಬೇಕು, ಒಳ್ಳೆ ರುಚಿಕಟ್ಟಾದಂಥ ಆಹಾರವನ್ನಾಗಿ ಕೂಡ ಬಳಸ್ಬೋದು. ನೋಡಿ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ. ಹಸಿರಾಗಿರುವಂಥ ಎಳೆದಾದಂಥ ಹಾಗಲಕಾಯಿಯನ್ನು ತೆಗೆದುಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದುಬಿಟ್ಟು ಎರಡು ಸೈಡಿಗೂ ಕಟ್ ಮಾಡಿ ತೆಗೆದುಬಿಟ್ಟು ಒಳಗಿನ ಬೀಜವನ್ನು ಕ್ಲೀನಾಗಿ ತೆಗೆದುಬಿಟ್ಟೆ. ಸ್ಮಾಲ್ ಸ್ಮಾಲ್ ಚಿಕ್ಕ ಚಿಕ್ಕದಾದಂಥ ತುಂಡನ್ನು ಮಾಡಿಬಿಟ್ಟು ಹಾಗಲಕಾಯಿ ಗೊಜ್ಜನ್ನು ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೀವು ಕೂಡ ಮಾಡಿ ಇದನ್ನು ಇಷ್ಟು ಒಳ್ಳೆಯದಾಗಿ ಮಾಡ್ಬೋದು. ಕೆಲವರು ಏನು ಮಾಡ್ತಾರೆ ಅಂದರೆ ನೀರಲ್ಲಿ ಉಪ್ಪು ಮತ್ತು ಸ್ವಲ್ಪ ಹುಳಿ ನೀರನ್ನು ಹಾಕಿಬಿಟ್ಟು ನೆನೆಸ್ಬಿಟ್ಟು ಕಹಿಯನ್ನು ತೆಗೆದು ಮಾಡ್ತಾರೆ. ಆದರೆ ಕಹಿ ಇದ್ರೇ ಕೂಡ ಚೆನ್ನಾಗಿರುತ್ತೆ, ಟೇಸ್ಟಿಗೆ ಕಹಿ ಕೂಡ ಒಳ್ಳೆಯದು. ನಾನು ಈ ರೀತಿಯಾಗಿ ಒಂದು ಬಂಡಿಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ತೀನಿ. ಅದ್ರ ಜೊತೆಗೆ ಸ್ವಲ್ಪ ಸಾಸಿವೆಯನ್ನು ಹಾಕ್ತೀನಿ, ಜೀರಿಗೆಯನ್ನು ಹಾಕ್ತೀನಿ. ಸಾಸಿವೆ ಸ್ವಲ್ಪ ಚಟಪಟ ಅಂತ ಆದಮೇಲೆ ನಾನು ಉಳಿದಂಥ ಸಾಮಗ್ರಿಯನ್ನು ಸೇರಿಸ್ಕೊಳ್ತೀನಿ. ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತೀನಿ. ಮೆಂತೆ ಹಾಕೋದಿದ್ರೆ ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಪರಿಮಳಕ್ಕೆ. ಯಾಕೆಂದರೆ ಆಲ್ರೆಡಿ ಏನಾಗಿರುತ್ತೆ ಅಂತಂದರೆ ಕಹಿ ಅಂಶ ಇರುತ್ತೆ ಹಾಗಲಕಾಯಿಯಲ್ಲಿ. ಜೀರಿಗೆಯನ್ನು ಸೇರಿಸ್ತೀನಿ, ಒಣಮೆಣಸನ್ನು ಸೇರಿಸ್ತೀನಿ. ಇದೆಲ್ಲವನ್ನು ಚೆನ್ನಾಗಿ ಆದಮೇಲೆ ಸ್ವಲ್ಪ ಪೆಪ್ಪರ್, ಕರಿಮೆಣಸನ್ನು ಹಾಕ್ತೀನಿ. ಅದನ್ನು ಹುರಿದು ಬಿಟ್ಟು ನಂತರ ಬೇವಿನ ಸೊಪ್ಪು ಇರುತ್ತಲ್ವ ಪರಿಮಳಕ್ಕೆ, ಅದರಲ್ಲಿ ಕೂಡ ತುಂಬ ಔಷಧಿ ಅಂಶ ಇರುತ್ತೆ, ಅದನ್ನು ಸೇರಿಸ್ಬಿಡ್ತೀನಿ. ಎಳ್ಳನ್ನು ಕೂಡ ಬೇಕಾದರೆ ಸ್ವಲ್ಪ ಸೇರಿಸ್ಕೊಂಡ್ಬಿಡೋಣ. ಇದೆಲ್ಲವನ್ನು ಹುರಿದ್ಬಿಟ್ಟು ಪಕ್ಕದಲ್ಲಿ ತೆಗೆದು ಇಟ್ಕೊಂಡ್ಬಿಡೋಣ. ಸ್ವಲ್ಪ ತಣ್ಣಗಾಗಲಿ. ಔಷಧಿಯ ಅಂಶವನ್ನು ಹೊಂದಿದಂಥ ಹಳದಿ ಪೌಡರು ಜೊತೆಗೆ ಸ್ವಲ್ಪ ಪರಿಮಳಕ್ಕೆ ಜೀರ್ಣಕಾರಿ ಹಿಂಗನ್ನು ಸೇರಿಸ್ಕೊಂಡ್ಬಿಡೋಣ. ಈ ರೀತಿಯಾಗಿ ಮಸಾಲ ರೆಡಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೇನೆ. ಫ್ರೆಂಡ್ಸ್, ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಖಂಡಿತ ಮಾಡಿ, ನಾನು ಕೂಡ ನಿಮ್ಮ ಜೊತೆಗೆ ಇರ್ತೀನಿ. ಬಂಡಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತೀನಿ, ಸ್ವಲ್ಪ ಸಾಸಿವೆಯನ್ನು ಸೇರಿಸ್ಬಿಡೋಣ. ಅದು ಹುರಿದಾದಮೇಲೆ ಈ ಏನು ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಒಂದು ಹಾಗಲಕಾಯಿ ಇದೆಯಲ್ಲ, ಅದನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಒಂದು ಲೋ ಸಿಮ್ಮಲ್ಲಿ ನಿಧಾನವಾಗಿ ಅದನ್ನು ಹುರಿತಾ ಹೋಗೋಣ. ಎಷ್ಟರ ಮಟ್ಟಿಗೆ ಅಂದರೆ ಸ್ವಲ್ಪ ಹೊಂಬಣ್ಣ ಬರಬೇಕು, ಬಾಡಬೇಕು, ಅಷ್ಟರವರೆಗೆ ಅದನ್ನು ಹುರಿತಾ ಹೋಗೋದು. ಅಷ್ಟಾದಮೇಲೆ ನಾವು ಏನಾದರೂ ಅದಕ್ಕೆ ಸೇರಿಸೋದಿದ್ರೆ ಸೇರಿಸ್ಲಿಕ್ಕೆ ಆಗುತ್ತೆ. ಫಸ್ಟೇ ನೀರನ್ನು ಹಾಕೋದು ಬೇಡ. ಮಧ್ಯದಲ್ಲಿ ಸೈಡಿಗೆ ನಾನು ಸೈಡ್ ಬೈ ಸೈಡ್ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಕಾಯನ್ನು ತುರಿದಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಸಾಲ ಹುರಿದಿದ್ದು ತಣ್ಣಗಾಗಿದೆ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ಬೀಸಿ ತೆಗೆದುಕೊಂಡು ಬಿಡ್ತೀನಿ. ಅದನ್ನು ಸೈಡಿಗೆ ಇಟ್ಕೊಂಡ್ಬಿಡೋಣ. ಮೊದಲೇ ಏನು ಮಾಡಿರ್ತೀನಿ, ಒಂದು ನೆಲ್ಲಿಕಾಯಿ ಗಾತ್ರದ ಒಂದು ಹುಣಸೆ ಹಣ್ಣನ್ನು ಸ್ವಲ್ಪ ನೀರಲ್ಲಿ ನೆನೆಸಿಟ್ಕೊಂಡಿರ್ತೀನಿ. ಆ ಹುಳಿಯ ರಸವನ್ನು ತಗೊಂಡ್ಬಿಟ್ಟು ಇವಾಗ ಏನಾಗಿದೆಯಲ್ಲ, ಹೊಂಬಣ್ಣ ಬಂದಿದೆಯಲ್ಲ, ಹಾಗಲಕಾಯಿದು ಕೊಚ್ಚಿದ್ದು ಹುರಿತಾ ಇದ್ದೀನಲ್ಲ, ಅದಕ್ಕೆ ಸೇರಿಸ್ಕೊಂಡ್ಬಿಟ್ಟೆ. ಹುಳಿ ಮತ್ತು ಕಹಿಯ ಒಂದು ಸಮ್ಮಿಳನ ಆಗ್ಬಿಡ್ತು. ಅದು ಜೊತೆಗೆ ಏನು ಸಂಬಾರವನ್ನು ಬೀಸ್ಕೊಂಡಿದ್ದೀನಲ್ವ, ಅದನ್ನು ಸೇರಿಸ್ಬಿಡೋಣ. ಮಿಕ್ಸರ್ ಪಾತ್ರೆಯಲ್ಲಿ ಮತ್ತೆ ಇರತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಒಂಚೂರು ವೇಸ್ಟ್ ಆಗಲ್ಲ. ಅದ್ರ ಜೊತೆಗೆ ಅದನ್ನು ಸೇರಿಸ್ಬಿಟ್ಟು ನಿಧಾನವಾಗಿ ತಳಕ್ಕೆ ತಾಗಬಾರ್ದು, ತಿರುಗಿಸ್ತಾ ಹೋಗೋಣ. ಒಂದಕ್ಕೆ ಒಂದು ಸೇರಿಸ್ಬೇಕು. ಹುಳಿ ಮತ್ತು ಕಹಿಯ ಜೊತೆಗೆ ಸ್ವಲ್ಪ ಸಿಹಿ ಸೇರ್ತು, ಜೊತೆಗೆ ಸ್ವಲ್ಪ ಮತ್ತೆ ಮೇಲಿಂದ ಖಾರ ಪುಡಿಯನ್ನು ಸೇರಿಸೋಣ. ಎಷ್ಟು ಚೆನ್ನಾಗಿ ಕುಕ್ ಆಗ್ತಾ ಇದೆ ಅಂತ ನೋಡೋಣ. ನೋಡಿ, ನೀವು ಕೂಡ ಮಾಡ್ತೀರಾ. ಮೇಲೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಅದನ್ನು ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಿಟ್ಬಿಡೋದು. ಎಷ್ಟು ರುಚಿಕಟ್ಟಾದಂಥ ಆಹಾರ ರೆಡಿಯಾಗಿದೆ. ನೀವು ಕೂಡ ಮಾಡಿ, ಟೇಸ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಮ್ಮೆ ಮನ್ ಮತ್ತೊಂದು ಒಳ್ಳೆಯ ಒಂದು ಆರೋಗ್ಯಕರವಾದಂಥ ಅಡಿಗೆಯ ಜೊತೆಗೆ ನಿಮ್ಮ ಜೊತೆಗೆ ಬರ್ತೀನಿ. ಖಂಡಿತ ನೀವು ಕೂಡ ಇದನ್ನು ಮಾಡಿ. ಚಪಾತಿ ಇರ್ಬೋದು, ರೊಟ್ಟಿ ಇರ್ಬೋದು, ಅಥವಾ ಊಟಕ್ಕೆ ಸೈಡಿಗೆ ಹಾಕ್ಕೊಳ್ಬೋದು. ಮಾಡಿ, ಟೇಸ್ಟ್ ಮಾಡಿ, ಲೈಕ್ ಮಾಡಿ. Thank you.